ಏನ್ರಿ ಹಂಗೆ ನೋಡ್ತಾ ಇದ್ದೀರಿ?
ಏ, ಇಲ್ಲೊಂದು ಸ್ವಲ್ಪ ಯಾಕೋ ಕ್ರ್ಯಾಚ್ ಆಗಿತ್ತು, ಯಾರೋ ಕ್ರ್ಯಾಶ್ ಮಾಡಿದ್ದಾರೆ. ಹೊಟ್ಟೆ ಉರಿ ಜನ. ಕಾರ್ ನಿಲ್ಸೋದಕ್ಕೆ ನಾವೇನಾದರೂ ಬೇರೆ ವ್ಯವಸ್ಥೆ ಮಾಡಬೇಕು. ಇಲ್ಲೆಲ್ಲಾದ್ರೂ ನಿಲ್ಲಿಸ್ಬಿಟ್ಟಿದ್ರೆ ಕ್ರ್ಯಾಚ್ ಮಾಡ್ತಾರೆ, ಹೊಟ್ಟೆ ಉರಿ.
ಮತ್ತೆ ಬರೀ ಹೊಟ್ಟೆ ಉರಿ ಜನನೇ. ನೋಡು, ಕ್ರ್ಯಾಚ್ ಮಾಡಿದಾರ. ಓ, ಬೇರೆ ಯಾರು ಮಾಡಿಲ್ಲ. ಆ ಗಿರ್ಜಿಂಬೆ ಆಗಿರ್ಬೋದು, ಆ ವೈಭವ್ ಆಗಿರ್ಬೋದು, ಬೇಬಿ ಆಗಿರ್ಬೋದು, ಅಷ್ಟು ಜನದಲ್ಲಿ ಯಾರಾದರೂ ಒಬ್ಬರು ಮಾಡೇ ಮಾಡಿರ್ತಾರೆ. ಅವರೇ ಮಾಡಿರೋದು. ನಮಗೆ ನಮ್ದು ಯಾಕಂದರೆ ಕಾರ್ ಚೆನ್ನಾಗೈತಲ್ಲ, ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಐತಲ್ಲ, ಅವ್ರದ್ದು ಕಲರ್ ಚೆನ್ನಾಗಿಲ್ವಲ್ಲ ಕಾರು, ಅದಕ್ಕೇನೆ ಹಿಂಗೆ ಮಾಡಿದಾರೆ. ಹ್ಞೂ, ಅವರೇ ಮಾಡಿರೋದು, ಅವರೇ ಮಾಡಿರೋದು ನನಗೆ ಗೊತ್ತೈತೆ. ನೋಡು, ಕ್ರ್ಯಾಚ್ ಆಗೈತೆ ಅಂತಂದರೆ ಅವರೇ ಮಾಡಿರೋದು.
ಅತ್ಲಾಗ ಹಾಳಾಗೋದ್ರು ಹೋಗ್ಲಿ, ಏನೋ ಒಂದಿಷ್ಟು ಆಗೈತೆ ಅತ್ಲಾಗೆ. ಇನ್ನೊಂದು ಸತಿ ಏನಾನ ಕಣ್ಣಿಗೆ ಕಂಡುಬಿಟ್ರೆ ಬಾರಿಸ್ಬಿಡ್ತೀನಿ, ಯಾರು ಮಾಡ್ಯಾವ್ರೆ ಅಂತ. ಏನೋ ಹಂಗೆ ಹೆಂಗೆ ಕಾಣಿಸಲ್ಲ, ಒಂದು ಸ್ವಲ್ಪ ಆಗೈತೆ. ಎಲ್ಲೋ ಏನೇ ನಾವೇ ಎಲ್ಲಾದರೂ ಇದು ಮಾಡ್ಕೊಂಡು ಎಲ್ಲ ಮಾಡಿರ್ತಾರೆ. ಅಂದರೆ ಹೊಟ್ಟೆ ಉರಿ ಜನ ಮಾಡಿರ್ತಾರೆ.
ಹಾಂ, ಮಾಡ್ತಾರೆ. ನಮ್ಮಮ್ಮ ಈಗ ಅದೇನೆ ಕಾರ್ ತಂದಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ನಾನು ನೆನ್ನೆ ಸಹ ಸುಮ್ಮನೆ ಬರ್ತಿದ್ದೆ, ಆ ಪಿಳ್ಳೆ ನನ್ನ ಮೇಲೆ ಜಗಳ ಮಾಡಕ್ಕೆ ಬಂತು. ಅದಕ್ಕೇ ಕಂಪ್ಲೇಂಟ್ ಕೊಡ್ತೀವಂತ ಹೇಳಿ ಹೋಗ್ಯವ್ರೆ. ಕೊಡ್ತಾರೆ ಕಂಪ್ಲೇಂಟ? ಹ್ಞೂ, ಅವರೆಲ್ಲಿ ಕಂಪ್ಲೇಂಟ್ ಕೊಡ್ತಾರೆ? ಕಂಪ್ಲೇಂಟ್ ಕೊಡಲ್ಲ ಅಲ್ಲೇ. ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ ನಮ್ಮಮ್ಮ ಇನ್ನೂ ನಮ್ಮಪ್ಪಯ್ಯ ಹೋಗ್ಯವ್ರೆ.
ಯಾವ ರಾತು ಕೊಟ್ಟಾರ ತಗ, ಸುಮ್ಮನಿರು. ಹಾಂ, ಅವ್ರಿಗೆಲ್ಲ ಐತಿ ಮೀಟರ್. ಅವರೆಲ್ಲ ಎಲ್ಲಿ ಕಂಪ್ಲೇಂಟ್ ಅದು ಇದು ಅಂತೇಳಿ ನಿಮ್ಮ ಅಪ್ಪಯ್ಯ ಅವರೆಲ್ಲ ಎಲ್ಲೇ ನಿಮ್ಮ ಚಿಕ್ಕಪ್ಪ ಆಗಿರ್ಬೋದು, ನಿಮ್ಮ ದೊಡ್ಡಪ್ಪ ಆಗಿರ್ಬೋದು, ಅವ್ರ ಕಂಪ್ಲೇಂಟ್ ಅಂದರೆ ನಡ್ಗಿ ನೀರು ಹಾಕ್ತಾರೆ. ಹ್ಞೂ, ಸಿದ್ಲಿಂಗನೂ ಅಷ್ಟೇ ಅವನು. ನೀನು ಯಾಕೆ ಕಂಪ್ಲೇಂಟ್ ಕೊಡಲ್ಲ, ಏನೂ ಕೊಡಲ್ಲ, ಸುಮ್ಮನಿರು ಸ್ವಾತಿ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ.
ಸುಮ್ಮನೆ ಎದುರ್ಸಕ್ಕೆ ಹೋದ್ರೆ ಎದ್ರಕಂತಾರೆ ಅಂತ ನಾನೇನು ಎದ್ರಕಮಲ್ಲ. ಹ್ಞೂ, ನಾವೇನೇನು ಎದ್ರಕಮಲ್ಲ. ಸುಮ್ಮನೆ ಕೊಡಲ್ಲ ಏನಿಲ್ಲ, ಸುಮ್ಮನೆ ಎದುರ್ಸಕ್ಕೆ ಏನಂತಾರೆ ನೋಡೋಣ ಅಂತ ಎದುರಿಸ್ತಾರೆ. ಹ್ಞೂ, ಎದುರಿಸ್ತಕ್ಕೆ ನಾನೇನು ಎದ್ರಕಂತೀನಂತ ತಿಳ್ಕೊಂಡಿದ್ಯಾ? ಎದ್ರಕಮಲ್ಲ, ಕಂಪ್ಲೇಂಟ್ ಕೊಡಲಿ ನೋಡೋಣ.
ಕೊಡಲ್ಲ. ಊರಾಗ ಯಾರನ್ನ ಏನಂತಾರೆ? ಕಂಪ್ಲೇಂಟ್ ಕೊಟ್ಟರೆ ಏನಂತಾರೆ ಹೇಳು? ಅಯ್ಯೋ, ಇವ್ರು ನೋಡು ಮಗಳ ಮೇಲೇ ಕಂಪ್ಲೇಂಟ್ ಕೊಟ್ಟವ್ರೆ ಅಂತ ಯಾರನ್ನ ಉಗುಳ್ತಾರೆ. ಸುಮ್ಮನೆ ಅವರು ನಿನಗೆ ಹಂಗಂತ ಹೇಳ್ತಾರೆ ಅಷ್ಟೇ ನಿನ್ನ ಮುಂದೆ.
ಅವ್ರಿಗೂ ನೀನು ಯಾವಾಗ ಕಾರ್ ತಂದ್ಬಿಟ್ಟಲ್ಲ ಅವಾಗ ಅವ್ರಿಗೂ ಶಾಕ್ ಆಗಿಬಿಟ್ಟೈತೆ. ಹಾಂ, ಕಾರ್ ತಗೊಂಬಂದ್ಬಿಟ್ರಲ್ಲ ಹೊಸದ ಅಂತೇಳಿ ಅವ್ರಿಗೂ ನಮ್ಮ ಅಮ್ಮಿಗೂ ಹೊಟ್ಟೆ ಕಿಚ್ಚು. ನಮ್ಮ ಅಪ್ಪ ಹೆಂಗನ ಒಂದಿಷ್ಟು ಮನಸ್ಸಿನಾಗೆ ಸಂತೋಷ ಪಡುತ್ತೆ. ನಮ್ಮ ಅಪ್ಪಗೆ ನನ್ನ ಕಂಡ್ರೆ ಭಾಳ ಆಸೆ. ನನ್ನ ಮಗಳು ಹೆಂಗ ಕಾರ್ ತಗೊಂಡವಳೆ ಅಂತ ನಮ್ಮ ಅಪ್ಪ ಬಾಯ್ ಬಿಟ್ಟು ಮಾತಾಡಲಿಲ್ಲ ಅಂದ್ರೂ ಮನಸ್ಸಿನಾಗೆ ಭಾಳ ಆಸೆ ನಮ್ಮ ಅಪ್ಪಗೆ, ಖುಷಿಯಾಗಿರುತ್ತೆ. ಕಾರ್ ತಂದಿರೋದಕ್ಕೆ ಹೆಂಗ ಬಿಡತ್ತ ನನ್ನ ಮಗಳು ಕಾರ್ ತಗೊಂಡು ಹೋಗಿ ಮದುವೆ ಆಗಿರೋದ್ಕೂ ಹೆಂಗ ಕಾರ್ ತಗೊಂಡವಳು ನನ್ನ ಮಗಳು ಅಂತೇಳಿ ನಮ್ಮ ಅಪ್ಪಯ್ಯ ಭಾಳ ಖುಷಿ ಪಟ್ಟಿರುತ್ತೆ. ಆ ನಮ್ಮಮ್ಮ ಇತ್ತಲ್ಲ, ಹ್ಞೂ, ಅದೇನೆ ಆ ದೊಡ್ಡ ತುರ್ಕಿ ನಮ್ಮಮ್ಮಯ್ಯ ಒಳ್ಳೇದಲ್ಲ. ಅವಳಿದ್ದಾಳೆ ಆ ಶೈಲುನು ಅವಳು ಇಬ್ಬರು ಅಕ್ಕ ತಂಗಿಯರು ಇಬ್ಬರು ಅವರೇನೆ. ಹಾಂ, ಆ ಶೈಲು ಆಗಿರ್ಬೋದು, ಆ ಡಯ ಆಗಿರ್ಬೋದು, ಇಬ್ಬರು ಅವರೇನೆ. ಆ ಶೈಲುನು ಅವಳೇನೆ. ಯಾರಾನ ಚೆನ್ನಾಗಿದ್ದಾರೆ ಅಂದ್ರೆ ಸೈಜ್ ಕೆಮ್ಮಲ್ಲ. ನಾವು ಕಾರ್ ತಂಡಿರೋದಕ್ಕೆ ಎಷ್ಟು ಹೊಟ್ಟೆ ಉರ್ಕೊಂಡವಳು ಗೊತ್ತೇ ಅವಳು. ಅಲ್ಲ, ಯಾರನ ಏನು ಅಂದಾರು ಅಂಬದು ಬ್ಯಾಡ್ವಿ. ಅಲ್ಲ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗಿ ಅವಳಂತೆ ಅವಳು ಡಾಯಿ. ಹೇಳ ಯಾಕೆ ಹೋಗ್ಯವ್ರ? ಸುಮ್ಮನೆ ಏಳು ಹೋದ್ರು ಅವರೆಲ್ಲ ಎಲ್ಲಿ ಕೊಡ್ತಾರೆ ಬಿಡ ಆಂಟಿ. ಹ್ಞೂ, ಕೊಡ್ಲಿ, ನಾವೇನೇ ಎದ್ರಕಮಲ್ಲ. ಹ್ಞೂ, ಎದ್ರಕಮಲ್ಲ, ಅದೇನಾಗುತ್ತೆ ಆಗಲಿ ನೋಡೋಣ. ಹ್ಞೂ, ನಾನು ಎದ್ರಕಮ್ಮ ಸೀನೇ ಇಲ್ಲ. ಅಲ್ಲ ನೋಡಮ್ಮ, ಹಿಂಗೆ ಮಾಡಬಾರ್ದು, ಸುಮ್ಮನೆ ಇರ್ಬೇಕಮ್ಮ. ಅಲ್ಲ, ಅವ್ರಿಗೆ ಏನು ಬೇಕಲ್ಲ? ಹ್ಞೂ, ಅಲ್ಲ, ಹುಡುಗಿ ನೋಡಿ ಎಂಥದ್ದು. ಹ್ಞೂ ಹ್ಞೂ ಅಲ್ಲ, ಅದನ್ನ ಕರ್ಕೊಂಬಂದವ್ರಲ್ಲ, ಅದು ಎಂಥದ್ದು ಥೂ ರೋಸಿ ಕೆಟ್ಟದ್ದು. ಯಪ್ಪ, ನೋಡೋಕ್ಕಾಗಲ್ಲ ನನ್ಗೆ. ಹುಡುಗಿನಂತೂ ನೋಡ್ಬಿಟ್ರೆ ಅಷ್ಟೇ ಸಿಟ್ಟು ಬರಲ್ಲ, ಪಿಳ್ಳೆನೂ ಹುಡುಗಿನೂ ನೋಡ್ಬಿಟ್ರೆ. ಅವೇನು ಅಂತವಾಗ್ಯಾವ ಇಲ್ಲದ್ದು ಹೇಳ್ತಾವ ಕಂಡ್ಲಲ್ ತಂಟಿ, ಒಂದ್ರಕ್ಕೆ ಎರಡು ಬೆರೆಸ್ಕೊಂಡು ಹೇಳ್ತಾವ ಹುಡುಗರು. ಏ, ಯಾರ ಮಕ್ಳು ಹೇಳು ಅಷ್ಟೇ ಮತ್ತೆ. ಹ್ಞೂ, ನಮ್ಮ ಮಕ್ಕಳಾದ್ರೆ ಬಿಡು ಅನ್ಬೋದು, ಅದು ಯಾರ ಮಕ್ಳ ಏನೋ. ಆಗ ಮತ್ತು ಕಂಡರ್ ಮಕ್ಳಾಗ ಹಂಗೆ ಮತ್ತೆ ಮಾಡೋದು. ಹ್ಞೂ, ಕಂಡರ್ ಮಕ್ಳು ಕಂಡರ್ ಮಕ್ಳೇ, ನಮ್ಮ ಮಕ್ಳು ನಮ್ಮ ಮಕ್ಳೇ. ನೋಡ್ಲಿಲ್ಲ ತಂಟಿ, ಎಷ್ಟು ಹೊಟ್ಟೆ ಉರಿ ಇರಬೇಕು. ಕಾರ್ಗೆ ಯಾರೋ ಅಲ್ಲೇ ಒಂದಿಷ್ಟು ಕ್ರ್ಯಾಚ್ ಮಾಡ್ಯಾವ್ರೆ. ಕ್ರ್ಯಾಚ್ ಆಯ್ತು ಅಲ್ಲೇ ಒಂದಿಟ್ಟು, ಇಲ್ಲಿ ಸೈಡ್ನಾಗ ಒಂದಿಟ್ಟು. ನೋಡು ಹೆಂಗೆ ಇದು ಮಾಡ್ತಾರೆ ಜನ, ಎಷ್ಟು ಕೇಣಿಕೆ ತಪ್ಪತಿ. ನಾವು ಒಂದಿಷ್ಟು ಕಾರ್ ತಗೊಂಬಂದಿರೋದಕ್ಕೆ ಸಹಿಸ್ಕೊಂತಿಲ್ವಲ್ಲ ಅಂತ ಜನ ಇದಾರಲ್ಲ ತಂಟಿ. ಕಣಮ್ಮ, ಈಗ ಸಹಿಸ್ಕೊಂಬಲ್ಲ ಅಂತ ಜನಗಳು ಜಾಸ್ತಿ. ಯಾರಾನ ಒಂದಿಟ್ಟು ಮುಂದುವರಿತಾರಂದ್ರೆ ನೋಡಮ್ಮ. ಅಲ್ಲ, ಅವಳು ಕಿಟ್ಟು ಬಿಟ್ಟರ್ ಮಂತಾಗೆ ಮಾತಾಡ್ತಿದ್ರು, ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತೀವಿ ಅಂತ ನಿಮ್ಮಪ್ಪ ನಿಮ್ಮಮ್ಮಯ್ಯ.
ಏ, ಕೊಡ್ಲೇ ಬಿಡು, ಅದ್ರಾಗ ಏನೈತಿ ಏನು? ಏ, ಅವರೆಲ್ಲ ನಾ ಸುಮ್ಮನೆ ಹಂಗೆ ಎದುರಿಸ್ತಾರೆ ಸುಮ್ಕಿರು. ನಾವು ಎದ್ರಿಕೆಂಬ್ತೀವಿ ಅಂತ ಎದುರಿಸ್ತಕ್ ಬರ್ತಾರೆ, ನಾವೇನು ಹೆದ್ರಿಕೆಂಬಲ್ಲ. ಅವ್ರಿಗೆ ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಡೋ ಅಂತ ಧೈರ್ಯ ಐತಿ.
ಬರಲಿ, ಅದು ಯಾರು ಬರ್ತಾರೆ ಬರಲಿ, ಮಾತಾಡ್ತೀನಿ ನಾನು. ನಾನೇ ನಾವೆಲ್ಲ ಕೇಳಲ್ಲ. ನಾನೇ ಮಗಳು ಅಂದಮೇಲೆ, ನಾನು ದೊಡ್ಡ ಮಗಳು ಅಂದಮೇಲೆ ನಾನು ಮಾತಾಡೇ ಮಾತಾಡ್ತೀನಿ. ಅಯ್ಯೋ, ಮಾತಾಡುವಂತೆ ನೋಡಮ್ಮ. ಅಲ್ಲ, ಅವಳು ಕಂಪ್ಲೇಂಟ್ ಕೊಡ್ತೀನಿ ಅಂತ ನಿಮ್ಮ ಅಮ್ಮ ಒಂದು ಈಟನ ಇದ್ದಿಲ್ಲ ಕಣೆ. ಮಗಳು ಅಂಬೋದೊಂದು ಈಟು ಆಸೆ ಇಲ್ವಲ್ಲ? ಆಸೆ ಇರೋರಾಗಿದ್ರೆ ಇಡತಿ ಕರ್ಕೊಂಡು ಹೋಗೋರು ಅಂತ. ತಂದೆ ತಾಯಿ ಯಾರಿಗೋ ಬೇಡ, ಸುಮ್ಕಿರು. ನನ್ನ ಗಂಡ ಹೆಂಗ ಚೆನ್ನಾಗಿ ನೋಡ್ಕೊಂತಾನೆ. ಅವನೇ ಈ ಬನ್ನೇ ಮಾಡಿರೋದು. ನಮ್ಮ ಕಾರ್ಗೆ ಒಂದಿಷ್ಟು ಕ್ರಾಚ್ ಮಾಡವನಿ. ಹ್ಞೂ, ಅವನು ಒಳ್ಳೇನಲ್ಲ ಅವನು. ಅವರಪ್ಪನಂತಾನ. ಹ್ಞೂ, ಅವರಪ್ಪನಂತಾನೆ ಕೇಳ್ದ. ಹ್ಞೂ, ಕೇಣಿ ಜಾಸ್ತಿ. ಅವರಪ್ಪನ ಹಂಗೇನೆ ಅವನು. ನಾನು ಚೆನ್ನಾಗಿರ್ಬೇಕು, ಯಾರೋ ಚೆನ್ನಾಗಿರ್ಬಾರ್ದು ಅಂತಾನೆ. ನಾವೇಗದು ಸಿದ್ಲಿಂಗ ಅವರೆಲ್ಲ ಇಲ್ಲಿ ಆಗ ಹಂಗೆ. ಹ್ಞೂ, ಆ ಸಿದ್ಲಿಂಗನೂ ಅವನೇನೆ, ಅವನೇ ಮಾಡಿರೋದು. ನಾವು ಪಾರ್ಟಿ ಎಲ್ಲ ಚೆನ್ನಾಗಿ ಮಾಡಿದ್ವಲ್ಲ, ಪಾರ್ಟಿ ಅದು ಚೆನ್ನಾಗಿ ಮಾಡಿದ್ವು, ಅದಕ್ಕೂ ಅವನಿಗೆ ಒಟ್ಟೂರಿ ಬಂದ್ಬಿಟ್ಟೈತೆ. ಅದಕ್ಕೆ ನಮ್ಮ ಕಾರಿಗೆ ಕ್ರ್ಯಾಚ್ ಮಾಡ್ಯವನಿ. ಇಲ್ಲ ಕಣೆ, ಇವಳೆ ವಾಣಿ, ನಿಮ್ಮಪ್ಪ ನಿಮ್ಮಮ್ಮಯ್ಯ ಏನೋ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರು ಅಂತೇಳಿ ಎಲ್ಲ ಮಾತಾಡ್ತಿದ್ರು ಕಣೆ. ಹೋಗ್ಲ, ನಾನೇ ಹೆದ್ರಿಕಮಲ್ಲ. ಏ, ಅವರು ಸುಮ್ಮನೆ ಎದುರಿಸ್ತಾರೆ, ಅವ್ರಿಗೆಲ್ಲ ಎಲ್ಲಿ ಧೈರ್ಯ ಐತೆ? ಹ್ಞೂ, ಎದ್ರಿಕಂಬ ಅಪ್ಪಯ್ಯ ಅಂತವೆಲ್ಲ ಅಂತಂದರೆ ಎದ್ರಿಕಂಬಂತೆ. ಯಾಕೆ ಕಂಪ್ಲೇಂಟ್ ಇಲ್ಲ, ಎಂಥದಿಲ್ಲ, ಸುಮ್ಮನಿರು ಬಿಡಕ್ಕ, ಯಾಕೆ ಟೆನ್ಷನ್ ತಗೊಂತೀನಿ? ನಾನೇನು ಎದ್ರಿಕಮಲ್ಲ.
ಹೆದ್ರ್ಕೊಬಿಡ್ತಾರೆ ಅಂತ ತಿಳ್ಕೊಬಿಟ್ಟ ರಟ್ಟರಿ ಕಣಲ್ಲ ತಂಟಿ, ನಾವು ಕಾರ್ ತಗೊಂಬಂದಿರೋ.
ಹ್ಞೂ, ಎಲ್ಲರ ತಗೋನು ಅವಳು ಡಯ್ಯ ನೋಡಮ್ಮ, ಹೆಂಗೆ ದುಡಿದ್ರು, ಹಾಂ, ಹೆಂಗೆ ತಗೊಂಬಂದ್ರು, ಹೊಸ ಕಾರ್ ತಂದವ್ರೆ, ಹಾಂ, ಎಲ್ಲಿ ತಗೊಂಬಂದ್ರು ನಮ್ಮ ತಯೋಳಿ ಏನು ಹಂಗೇನೆ ಎಲ್ಲರನ್ನೂ ಕೇಳಾಳಂತೆ. ಹ್ಞೂ, ನೀವು ಕಾರ್ ತಂದಿರೋದೇ ಅವ್ರಿಗೆ ವ್ಯಾಕ್ಟೋರಿ. ಅದಕ್ಕೆ ಮತ್ತೆ ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಎದುರಿಸ್ತಾರೆ. ಏ, ಹೆದ್ರಿಕೆ ಮಕ್ಕೋಗ್ಬಾರ್ದು. ಹ್ಞೂ, ಕಂಪ್ಲೇಂಟ್ ಕೊಡ್ತೀವಿ ಅಂದಟ್ಕೆ ಏನು ಹೆದ್ರಿಕೆ ಮಕ್ಕೋಗ್ಬಾರ್ದು. ಹ್ಞೂ, ಅದೇನಾಗುತ್ತೆ ಆಗಲಿ ಅಂತ ಅನ್ಬೇಕು. ಏ, ನಾನೇನಿಲ್ಲ, ಹೆದ್ರಿಕಮಲ್ಲ ಬಿಡು. ನಾನೀಗ ನಾನು ಅವ್ರನ್ನ ಎದುರಿಸ್ತೀನಿ ಹೊರತು ನಾನು ಅವ್ರಿಗೆ ಹೆದ್ರಿಕೆ ಮಲ್ಲ. ನೋಡೋಣ. ಹ್ಞೂ, ಆಗ ಹುಡುಗರು ಇದಾವಲ್ಲ ಅವು, ಥೂ, ಎಲ್ಲ ಅವರಿಂದಾನೇ ಆಗೋದು. ಹ್ಞೂ, ಮತ್ತೆ ಅಲ್ಲ, ಹುಡುಗರು ಏನು ಆಡ್ತಾವಮ್ಮ ಅವು? ಹುಡುಗರು ನಾನು ನಿನ್ನ ಬೈದಲ್ಲೇ ನೆನ್ನೆ ಸಹ, ಅದಕ್ಕೇನೆ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಹೇಳ್ತಿದ್ಲ ಅವಳು. ಹುಡುಗರ ಮೇಲೆಲ್ಲ ಬರ್ತಾಳೆ, ಹುಡುಗರ ಮೇಲೆಲ್ಲ ನಾ ಅದು ಇದು ಮಾತಾಡ್ತಾಳೆ ಹುಡುಗರ ತಾಗೆ ಅಂತೇಳಿ ಹೇಳ್ತಾ ಇದ್ಲು.
ಆಗ ಅವೇ ಅವ್ರನ್ನ ಇಲ್ಲಿಂದ ಓಡಿಸ್ಲಿಲ್ಲ ನಾನು. ನೋಡು, ನಾನೇ ಓಡ್ಸೋದು ಅವನ್ನ. ಅಯ್ಯಪ್ಪ, ಹುಡುಗಿ ಐತದು ರೋಸಿ ಕೆಟ್ಟ ಥೂ. ಅಯ್ಯೋ, ಯಾರ ಮಕ್ಳ ಏನೋ ಕರ್ಕೊಂಬಂದು ಏನು ಮೆರಿತಾ ಇದ್ದಾವೆ ಕಂಡಾರ ಮಕ್ಳನ್ನ ಕರ್ಕೊಂಬಂದು. ನಮ್ಮ ಅಪ್ಪನ ಒಮ್ಮೆ ನಮ್ಮ ಅಪ್ಪನ ಒಮ್ಮೆ ಹೇಳ್ಕಂತ ಹೇಳ್ಕೊಂಬತ್ಕೆ ನಾನು ಅಡ್ಡಯ್ಯ ಅನಿಲ ಅಂತ ಹೇಳ್ಬೇಕು. ಹ್ಞೂ, ಅಡ್ಡಯ್ಯ ಅನಿಲ ಹೆಸ್ರು ಹಿಡ್ದು ಕರಿತೀನಿ ನಮ್ಮ ಅಪ್ಪನ ಒಮ್ಮೆ ಅಂತ. ಇಪ್ಪತ್ತು ಯಾವತ್ತೂ ಹೇಳ್ಕೊಂಬಲ್ಲ ನಮ್ಮ ಅಪ್ಪನ ಒಮ್ಮೆ ಅಂತ. ಹ್ಞೂ, ನಮ್ಮ ಅಪ್ಪನ ಒಮ್ಮೆ ಅಂತ ಹೇಳ್ಕೊಂಡ್ರೆ ನನಗೆ ನಾಚಿಕೆ ಆಗುತ್ತೆ. ಥೂ, ಅಲ್ಲ, ಅವ್ರನ್ನ ಯಾರಾದ್ರೂ ನಮ್ಮ ಅಪ್ಪನ ಒಮ್ಮೆ ಅಂತಾರ?
ಅವತ್ತೇ ಹೇಳಿದೆ, ನೀನು ಯಾಕಮ್ಮ ನಮ್ಮ ಅಪ್ಪ ನಮ್ಮಮ್ಮ ಅಂತ ಹೇಳ್ತೀಯ? ಅವ್ರ ಮಗಳ ಬಗ್ಗೆ ಕಷ್ಟ ಸುಖ ಏನು ಏನೋ ಬಿಡು, ಆಗಿದ್ದಾಳಲ್ಲ, ಚೆನ್ನಾಗಿರೋಣ, ಏನೋ ಆತ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂಬ ಅಂತ ಮನಸ್ಸೇ ಇಲ್ಲ. ಅವ್ರನ್ನ ಯಾಕೆ ತಂದೆ ತಾಯಿ ಅಂತ ಒಪ್ಕೋಬೇಕು?
ನಾ ಇನ್ಮೇಲಿಂದ ಹೆಸ್ರು ಹಿಡ್ದೆ ಕರಿತೀನಿ ಬಿಡು. ಇನ್ಮೇಲೆ ಡಯ ಅನಿಲ ಅಂತಲೇ ಕರಿತೀನಿ ನಾನು. ಇನ್ಮೇಲೆ ಯಾತ ಬೆಲೆನೇ ಕೊಡೋಕ್ಕಲ್ಲ. ನಾನು ಇಷ್ಟು ದಿವಸ ಬೆಲೆ ಕೊಟ್ಟು ನಮ್ಮ ಅಪ್ಪ ನಮ್ಮ ಅಪ್ಪ ಅಮ್ಮಯ್ಯ ಅಂತ ಹೇಳಿ ಎಷ್ಟು ಬೆಲೆ ಕೊಟ್ಟು ಕರೆದೆ. ಆದರೆ ಅವ್ರು ಇಷ್ಟೊಂದೆಲ್ಲ ಮಾತಾಡ್ತಾಯಿದ್ದಾರೆ, ಇಷ್ಟೊಂದೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತಂದರೆ ನಾನು ಮಾತ್ರ ಇನ್ಮೇಲೆ ಒಪ್ಕೊಳ್ಳಲ್ಲ. ಅದೇ ನಿನ್ನ ಮರ್ಯಾದೆ ಕೊಟ್ಟಲ್ಲ, ಅದಕ್ಕೆ ಅವ್ರು ಮ್ಯಾಕ್ ಹೋದ್ರು ಅಪ್ಪ ಅಮ್ಮಯ್ಯ ಅಪ್ಪ ಅಮ್ಮಯ್ಯ ಅನ್ಕೊಂಡು. ಅವ್ರಿಗೇನು ಒಂಥರ ಹೇಳತ್ತ ಅಲ್ಲ, ಮಗಳನ್ನ ಕರ್ಕೊಂಡೋಗಿ ಚೆನ್ನಾಗಿ ಇಟ್ಕೊಂಡು ಮಾತಾಡಿಸ್ಕೊಂಡು ಸುಮ್ಮನೆ ಒಳ್ಳೆ ನೋಡ್ಕೊಂಡಿರೋದ. ಸಣ್ಣ ಹುಡುಗನ್ ತಂದು ಸಾಯ್ಕೊಂಡು ಹೊರಟು ಏನು ಬೇಕಮ್ಮ ಅನೇಲ್ಲ ತಮ್ಮ. ಹ್ಞೂ, ಏ ಹೇಳು ತೆಗಿಯಮ್ಮ ತಾಯಿ, ಹುಡುಗರನ್ನ ಸಾಕೋಕ್ಕಾಗಲ್ಲ ಅಲ್ಲ ಇವಕ್ಕೆ ಅಲ್ದಾಗ ಏನು ತಾಯಿ. ಮಗಳಲ್ಲಿ ದೊಡ್ಡಳಾಗಿ ಮೊಮ್ಮಕ್ಳನ್ನ ಸಾಕ ಅಂತ ಕಾಲ ಅವಳಿಗೆ ಇನ್ನೊಂದು 2 ದಿನ ಹೋದ್ರೆ ಒಂದು ಹೆಣ್ಣು ಒಂದು ಗಂಡ ಆಗುತ್ತೆ, ಅವನೇ ಸಾಕಿದ್ರೆ ಆಗಿತ್ತು. ಏನು ಹಂಗೇನೆ ಯಪ್ಪ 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 ಯಪ್ಪ. ಅದೆಂಥ ಮನ್ಸು ಏನ ಹೇಳ. ಕಂಪ್ಲೇಂಟ್ ಕೊಡಲಿ, ಕಂಪ್ಲೇಂಟ್ ಕೊಟ್ಮೇಲೆ ಮಾತಾಡ್ತೀನಿ ನಾನು. ಈಗ ಮಾತಾಡಲ್ಲ, ಬರಲಿ ಅವಾಗ ಮಾತಾಡ್ತೀನಿ. ಪೊಲೀಸ್ನವ್ರನ್ನ ಹಿಂದಕ್ಕೆ ಕಳಿಸ್ತೀನಿ ನಾನು. ನಾವು ಕಾರ್ ತೊಗೊಂಬಂದಿರೋದಕ್ಕೆ ಎಲ್ಲರಿಗೂ ಹೊಟ್ಟೆ ಕಿಚ್ಚು. ಅದೇ ಕ್ರ್ಯಾಚ್ ಮಾಡೋರು ಸ್ವಲ್ಪ. ನಮ್ಮಮ್ಮ ಬೇರೆ ಏನೋ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೋಗೈತಂತೆ. ನಾನು ಹೆದ್ರಕಮಲ್ಲ, ನಾನು ಯಾಕೆ ಹೆದ್ರಕಮನ? ನಾನು ಹೆದ್ರಕಮ ಅಂತವ್ರೇ ಅಲ್ಲ, ಸುಮ್ಮನೆ ಎದುರಿಸ್ತಾರೆ, ನನಗೆ ಗೊತ್ತು ಕೊಡಲ್ಲ ಅಂತ ಎದುರಿಸ್ತಾ ಇದ್ದಾರೆ ನಮ್ಮನ್ನು. ನಾವು ಹೆದ್ರಕಮೋದು ಇಲ್ಲ, ಏನಾದರೂ ಆಗಲಿ ನೋಡೇ ಬಿಡೋಣ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.